ನಮಸ್ಕಾರ ನಮಸ್ಕಾರ ಕರ್ನಾಟಕ ಜಗದೀಶ್ ಅವ್ರನ್ನ ಕೇಳಿದ್ದು ಕೇಳಿದ್ದು ಯಾರು ಸಾರ ಎಕ್ಸ್ ಸಿ ಎಮ್ ಎಕ್ ಸಿ ಎಮ್ ಹೇಳಿ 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 ಅಂತ ನಾನು ಹೇಳಿದೆ ಅದು ಸಂಬಂಧಪಟ್ಟವ್ರು ಏನಾರು ರೆಸ್ಪಾಂಡ್ ಮಾಡಿದ್ರೆ ಓಕೆ ಇಲ್ಲ ನಾವು ಸುಪ್ರೀಂ ಕೋರ್ಟಲ್ಲಿ ಅದನ್ನು ಹಾಕಿದಾಗ ಸುಪ್ರೀಂ ಕೋರ್ಟ್ ತನಿಖೆ ಮಾಡಿ ಯಾರು ಅಂತ ಹೇಳುತ್ತೆ ವೆಯ್ಟ್ ಮಾಡಿ ಅಂತ ನಿಮಗೆ ಸುಪ್ರೀಂ ಕೋರ್ಟಲ್ಲಿ ಹಾಕೋವರೆಗೂ ವೆಯ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ ಕರ್ನಾಟಕವೇ ಖುಷಿ ಬೀಳೋ ಒಂದು ವಿಚಾರ ಆಗಿದೆ ಏನಂತ ಎಲ್ಲ ಕೇಳಿ ಇವತ್ತು ಯಶವಂತಪುರ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ದ ಸಾರ್ ನಿಮ್ಗೊಂದು ನೋಟಿಸ್ ಕೊಡಬೇಕು ಅಂತ ನಾನು ಎದೆ ಡಗ ಡಗಡಗ ಪೊಲೀಸರು ಮಾಡಿದ ತಕ್ಷಣ ಆಮೇಲೆ ಏನು ಅಂತ ಕೇಳಿದೆ ಅದಕ್ಕೆ ಅವನು ಹೇಳ್ದ ಸಾರ್ ಬೊಮ್ಮಾಯಿ ಸಾಹೇಬರು ಪಿ ಎ ನಿಮ್ಮ ಮೇಲೆ ಕಂಪ್ಲೇಂಟ್ ಒಂದು ಕೊಟ್ಟಿದ್ದಾರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಮಾತಾಡ್ತಾ ಇದ್ದೀರಂತೆ ಅವ್ರ ಬಗ್ಗೆ ಅಂತ ಅಯ್ಯೋ ಹೌದಾ ನಾನು ಮಾತಾಡ್ತಿದ್ದು ಎಕ್ಸ್ ಸಿ ಎಮ್ ಬಗ್ಗೆ ಯಾವ ಎಕ್ಸ್ ಸಿ ಎಮ್ ಅವರು ಎಕ್ ಓ ಎಕ್ ಸಿ ಎಮ್ ಯು ಅಯ್ಯೋ ಬೊಮ್ಮಾಯ್ ನೀವು ನೀವ ಅದು ನೀವ ಅಯ್ಯೋ ದೇವ್ರೆ ಕರ್ನಾಟಕ ಪೂರ್ತಿ ಕೇಳ್ತಾ ಇದ್ದೀನಿ ನನ್ನ ನಾನು ಹಿಂದೆ ಬಿದ್ದಿದೆ ಹೇಳ್ರಿ ಯಾರು ಸಿ ಎಂ ಅಂತ ನೋಡಿ ಕರ್ನಾಟಕ ನಾನಂತೂ ಯಾರಿಗೂ ಹೇಳಿಲ್ಲ ಈಗ ಬೊಮ್ಮಾಯಿಯವರು ಅಲ್ಲಿ ಯಶವಂತಪುರ ಯಾವುದದು ಆ ಐ ಟಿ ಸೆಲ್ ಅಂತ ಮಾಡಿದ್ದಾರೆ ಅಂದರೆ ಇಂಟರ್ನೆಟ್ ಸಂಬಂಧಪಟ್ಟಂಗೆ ಅಲ್ಲೊಂದು ಅವ್ರ ಪಿ ಎ ಕೈಯಲ್ಲಿ ಕಂಪ್ಲೇಂಟ್ ಆಗಿದೆ ಅಂತೆ ಜಗದೀಶ್ ಅವರು ನನ್ನ ತ್ವೈಸವತೆ ಮಾಡ್ತಾ ಇದ್ದಾರೆ ಯಾರು ಸಿ ಸಿಎಂ ಅಂತ നാനൊന്നും ബൊമ്മായില്ലേളില്ല ബൊമ്മായി നന്ന മേലെ കംപ്ലേൻറ്റ് കൊണ്ടിര ബൊമ്മായ് ഐ ലവ് യു ബോമായ് ബൊമ്മായ് ബൊമായ് ഐ ലവ് യു ബൊമ്മ ബൊമ്മായ് ബൊമായി ഐ ലവ് യു ബൊമ്മ ഐ ലവ് യു ബൊമ്മ ഐ ലവ് യു ബൊമ്മ ഐ ലവ് യു ഐ ലു ലവ് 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 ലൈ